ಹರೇ ರಾಮ. ಪ್ರಕೃತಿ ನಮಗೆ ಎಲ್ಲವನ್ನೂ ಶುದ್ಧವಾಗಿಯೇ ಕೊಡ್ತದೆ. ಪ್ರಕೃತಿಯಿಂದ ಯಾವುದೆಲ್ಲ ಸಿಗ್ತದೋ ತುಂಬ ಶುದ್ಧವಾಗಿ ಸಿಗ್ತದೆ ನಮಗೆ. ಅದು ನೀರಿರ್ಬೋದು ಅಥವಾ ಹಣ್ಣು ಹಂಪಲು ದವಸ ಧಾನ್ಯಗಳಿರ್ಬೋದು, ಅದೇನೇ ಕೊಟ್ಟರು ಗಾಳಿಯಿಂದ ಪ್ರಾರಂಭ ಮಾಡಿ ಪ್ರತಿಯೊಂದನ್ನು ಶುದ್ಧವಾಗಿ ಕೊಡ್ತದೆ. ಮನುಷ್ಯ ಅದನ್ನು ಮಲಿನ ಮಾಡ್ತಾನೆ. ನಮ್ಮ ಕೈಗೆ ಏನು ಬಂದರೂ ನಾವು ಅದನ್ನು ಹಾಳು ಮಾಡ್ತೇವೆ, ನಾವು ಅದನ್ನು ಮಲಿನ ಮಾಡ್ತೇವೆ. ನಮಗೆ ಅದನ್ನು ಹತ್ರ ಹೋಗ್ಲಿಕ್ಕೆ ಅಸಹ್ಯ ಆಗ್ತದೆ, ಅಷ್ಟು ಕೆಲಸ ನಾವೇ ಮಾಡ್ತೇವೆ. ಹಾಗಾಗಿ ಈ ಈ ಶುದ್ಧವಾಗಿದ್ದನ್ನು ಉಪಯೋಗಿಸೋದು ದೊಡ್ಡ ವಿಷಯವೇ ಅಲ್ಲ. ಉಪಯೋಗಿಸಿ ಅಶುದ್ಧ ಆಗಿರೋದನ್ನ ಮತ್ತೆ ಶುದ್ಧ ಮಾಡೋದಿದೆಯಲ್ಲ, ಅದು ತುಂಬ ವಿಶೇಷವಾಗಿರುವಂಥದ್ದು. ಇದು ಒಂದು ರೀತಿ ಪ್ರವಾಹಕ್ಕೆ ವಿರುದ್ಧವಾಗಿ ಈಜಿದ ಹಾಗೆ. ಇಡೀ ಮನುಷ್ಯ ಪ್ರವಾಹ ಮಾಲಿನ್ಯದ ಕಡೆ ಹೋಗ್ತಾ ಇದೆ, ತದ್ವಿರುದ್ಧವಾಗಿ ಮಾಲಿನ್ಯ ಮಲಿನವಾಗಿರುವುದನ್ನು ಶುದ್ಧ ಮಾಡೋದಿದೆಯಲ್ಲ, ಅದು ನಿಜವಾಗಿ ಒಂದು ವಿಶೇಷ ಅಂತ ನಾವು ಭಾವಿಸ್ತೇವೆ. ಅದರಲ್ಲಿಯೂ ಈ ಅವಜಲ ಘಟಕ ಏನಿದೆ ಅದು ನಾವು ತುಂಬ ಅಶುದ್ಧ ಅಂತ ಯಾವ್ದನ್ನು ಅನ್ಕೊಳ್ತೇವೆ, ಅತ್ಯಂತ ಅಶುದ್ಧ ಅಂತ, ಅದನ್ನು ತುಂಬ ಬಾವಿ ನೀರಿನಷ್ಟು ಶುದ್ಧವಾಗಿ ಮಾಡುವಂಥದ್ದು. ಅತ್ಯಂತ ಅಶುದ್ಧ ಅನ್ನುವಂಥದ್ದು ನಮಗೆ ಅದಿಲ್ಲ, ಇಲ್ಲದೆ ಬೇರೆ ದಾರಿ ಇಲ್ಲ, ಬೇಕು, ಆದರೆ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಷ್ಟು ಅಶುದ್ಧವಾಗಿರುವಂಥದ್ದನ್ನು ಶುದ್ಧವಾಗಿ ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ, ಅದನ್ನು ನೀವು ಇವತ್ತು ಇಲ್ಲಿ ನೋಡ್ತಾ ಇದ್ದೀರಿ. ಈ ಅವಜಲ ಘಟಕ ಆಂಗ್ಲ ಆಂಗ್ಲ ಭಾಷೆಯಲ್ಲಿ S T P S T P ಅಂತ ನಾವು ಹೇಳ್ತೇವೆ ಅದನ್ನು, ಅವಜಲ ಘಟಕ. ಇದು ಎಲ್ಲ ಕಡೆ ಬಳಕೆಯಲ್ಲಿದೆ, ಇವತ್ತು ದೇಶಾದ್ಯಂತ ಬಳಕೆಯಲ್ಲಿದೆ. ಆದರೆ ನಮ್ಮಲ್ಲಿ ಗಜಾನನ ಹೆಗಡೆ ಮಾಡಿರ್ತಕ್ಕಂಥದ್ದು ತುಂಬ ವಿಶಿಷ್ಟವಾಗಿರುವಂಥದ್ದು. ಇದು ಬೇರೆ ಅವಜಲ ಘಟಕಗಳಂತೆ ಅಲ್ಲ, ಯಾಕಂದ್ರೆ ಇದರಲ್ಲಿ ರಾಸಾಯನಿಕ ಪ್ರಯೋಗ ಇಲ್ಲ. ಈಗಾಗಲೇ ನಿಮ್ಮ ನಿಮ್ಮ ಗಮನಕ್ಕೆ ಬಂದ ಹಾಗೆ ತುಳಸಿ, ಸ್ಫಟಿಕ ಇಂಥ ವಸ್ತುಗಳನ್ನು ಬಳಸಿ ಅದನ್ನು ಶುದ್ಧ ಮಾಡುವಂಥದ್ದು. ಮತ್ತಷ್ಟು ಶುದ್ಧ ಮಾಡಲಿಕ್ಕೆ ನಾವು ಕಲ್ಲನ್ನು ಬಳಸುವಂಥದ್ದು, ಕಲ್ಲುಗಳನ್ನು ಬಳಸುವಂಥದ್ದು. ಇದು ಪ್ರಕೃತಿಗೆ ತುಂಬ ಹತ್ತಿರ ಇದೆ ಅಂತ. ನದಿ ಬಗ್ಗೆ ಒಂದು ಮಾತು ಹೇಳೋದುಂಟು. ನದಿ ಶುದ್ಧ ಆಗೋದು ಹೇಗೆ? ನದಿಯಲ್ಲಿ ತುಂಬ ಜನ ಸ್ನಾನ ಮಾಡ್ತಾರೆ, ಏನೇನೋ ನಡಿಬೋದು. ಶುದ್ಧ ಆಗೋದು ಹೇಗೆ ಅಂದರೆ ನದಿ ವೇಗೇನ ಶುದ್ಧತೆ ಶಾಸ್ತ್ರ ಇದು. ಅದು ವೇಗದ ಮೂಲಕ ಶುದ್ಧ ಆಗುತ್ತೆ, ಹರಿದು ಹೋಗ್ತಾ ಹೋಗ್ತಾ ಶುದ್ಧ ಆಗ್ತಾ ಶುದ್ಧ ಆಗ್ತಾ ಹೋಗುತ್ತೆ ಅಂತ. ಈ ಮನುಷ್ಯ ಅದಕ್ಕೆ ಅಣೆಕಟ್ಟು ಕಟ್ತಾನೆ. ಈಗಂತೂ ಇತ್ತೀಚೆಗೆ ನಮ್ಮಲ್ಲಿ ಗೇರುಸೊಪ್ಪದಲ್ಲಿ ಕೇಳಿದ್ವು, ಅಣೆಕಟ್ಟು ಕಟ್ಟಿ ನೀರು ನಿಲ್ಲಿಸಿದ್ದನ್ನ ಹಾಗೆ ಉಳಿದು ಹೊರಗೆ ಬಂದ ನೀರನ್ನು ಪುನಃ ಅದನ್ನ ಮತ್ತೆ ಅಲ್ಲಿಗೆ ಹಿಂದಕ್ಕೆ ತೆಗೆದು ತೆಗೆದುಕೊಂಡು ಹಾಕುವಂಥದ್ದು ಅಂತಂದ್ರೆ ಇಷ್ಟರ ಮಟ್ಟಿಗೆ ಹುಚ್ಚು ಹುಚ್ಚು ಯೋಚನೆಗಳನ್ನ ಮನುಷ್ಯ ಮಾಡ್ತಾ ಇರ್ತಾನೆ. ಆದ್ರೆ ಈ ನದಿ ವೇಗೇನ ಶುದ್ಧತೆ ಅನ್ನುವಾಗ ಹರಿದು ಹೋಗುವಾಗ ಹೇಗೆ ಶುದ್ಧ ಆಗ್ತದೆ ಅನ್ನೋದನ್ನ ಇಲ್ಲಿ ನೀವು ಕಾಣ್ಬೋದು ಅಂತ. ಈ ಬಂಡೆಗಳ ಮೇಲೆ ನೀರನ್ನು ಹರಿಬಿಟ್ಟು ಶುದ್ಧ ಮಾಡುವಂಥ ಪ್ರಕ್ರಿಯೆ ಇದೆಯಲ್ಲ, ಅಲ್ಲಿ ನೀವು ಅದನ್ನ ಕಾಣ್ಬೋದು, ಆ ಶಾಸ್ತ್ರವಾಕ್ಯದ ಅರ್ಥವನ್ನು ಕಾಣ್ಬೋದು ಎಂಬುದಾಗಿ ನಾವು ಭಾವಿಸ್ತೇವೆ. ಇದು ತುಂಬಾ ಸುಲಭವಾಗಿ ಏನಾಗ್ಲಿಲ್ಲ, ಇದು ಹಿಂದೊಂದು ತಪಸ್ಸಿದೆ. ವರ್ಷಗಟ್ಟಲೆ ಹಿಂದೆ ನಾವು ಆಶೀರ್ವಾದ ಕೊಟ್ಟಿರುವಂಥದ್ದು, ಮಾಡು ಇದನ್ನ ನಿನ್ನ ಕೈಯಿಂದ ಆಗಲಿ ಅಂತ ಆಶೀರ್ವಾದ ಕೊಟ್ಟಿರುವಂಥದ್ದು. ಹೊಸ ಯುವಕ ಗಜಾನನ ಹೆಗಡೆ ಸಾಹಸಿ ತುಂಬ, ತಂದೆಯ ಆಶೀರ್ವಾದ ಬೆಂಬಲ ಎಲ್ಲ ಇದೆ, ಆದರೆ ಆ ಸಾಹಸ, ಹೊಸ ಹೊಸ ಆಲೋಚನೆಗಳು, ಧೈರ್ಯ ಅದು ಈ ಮಗನ ವಿಶೇಷ. ವರ್ಷಗಟ್ಟಲೆ ನಿರಂತರ ಪ್ರಯತ್ನ ಮಾಡಿ ಮಾಡಿ ಇಲ್ಲಿಂದಲೂ ಕೂಡ ಅದಕ್ಕೆ ಸಹಕಾರ ತುಂಬ ಬೇಕು. ಅದಕ್ಕೆ ಎಷ್ಟು ಸಿಕ್ಕಿತೋ ಬಿಡ್ತೋ ಸಂತೋಷ ಅವ್ರ ಜೊತೆಗೆ, ಸಂತೋಷ್ ಮತ್ತು ಗಣೇಶ್ ಇದ್ರು ಅವ್ರ ಜೊತೆಯಲ್ಲಿ ಉದ್ದಕ್ಕೂ. ಅಂತೂ ಇವತ್ತು ಈ ಒಂದು ಸ್ವಪ್ನ ಸತ್ಯ ಆಗಿದೆ, ಒಂದು ಕನಸು ಒಂದು ನನಸಾಗಿದೆ, ಇದು ಸಾಕಾರ ಆಗಿದೆ. ಅದು ನಮಗೆ ತುಂಬ ಸಂತೋಷ ಕೊಡುವಂಥದ್ದು. ಇದನ್ನು ನಾವೆಲ್ಲ ಬಳಸ್ಕೊಳ್ಬೋದು. ಈ ಮಾದರಿ ಇದೆಯಲ್ಲ, ಇದನ್ನು ಸಮಾಜದಾದ್ಯಂತ ನಾವು ಇದನ್ನು ಬಳಸ್ಕೊಳ್ಬೋದು, ಬಳಸ್ಕೊಳ್ಬೇಕು ಅಂತ ನಮ್ಮ ಅಪೇಕ್ಷೆ. ಅದಕ್ಕೆಂದ್ರೆ ಯಾಕೆಂದ್ರೆ ರಾಸಾಯನಿಕದ್ದು ಸುಲಭವಾಗಿ ಸಿಗ್ತದೆ ನಮಗೆ, ಆದರೆ ಇಂಥದ್ದು ಸಿಕ್ಕೋದಿಲ್ಲ. ನಾವು ಏನು ಮಾಡ್ತೇವೋ ಅದನ್ನು ಪ್ರಕೃತಿಗೆ ಹತ್ತಿರವಾಗಿ ಮಾಡಬೇಕು ಅಂಥದ್ದಿದು. ಹಾಗಾಗಿ ಇಡೀ ಸಮಾಜ ಈ ಗುರುಪೀಠ ತೋರಿಸ್ಕೊಟ್ಟಿದ್ದನ್ನು, ಈ ಮಾದರಿಯನ್ನು ಅನುಸರಿಸಬೇಕು ಎಂಬುದಾಗಿ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ನಿಮ್ಮ ಸೇವೆಗೆ ಗಜಾನನ ಹೆಗಡೆ ಸದಾ ಸಿದ್ಧ ಇರ್ತಾರೆ. ಅವರೇನು ಕೇವಲ ಹಣಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಇಲ್ಲಂತೂ ಅದು ಇಲ್ವೇ ಇಲ್ಲ. ಇದು ಪೂರ್ತಿ ಸೇವಾಭಾವದಲ್ಲಿ ನಡೆದಿದೆ. ಇದಿಷ್ಟು ಕೆಲಸವೂ ಕೂಡ ಸೇವಾಭಾವದಲ್ಲೇ ಇಲ್ಲಿ ನಡೆದಿದೆ. ಅವರಿಗೆ ತುಂಬ ವಿಷಯ ವಿಶೇಷ ಆಶೀರ್ವಾದಗಳು ಭಾಲಚಂದ್ರ ಹೆಗಡೆಯವರಿಗೂ ಮತ್ತು ಪುತ್ರ ಗಜಾನನ ಹೆಗಡೆ ಕುಟುಂಬಕ್ಕೆ ಮನಸಾರೆ ಈ ಸಮಯದಲ್ಲಿ ಆಶೀರ್ವಾದ ಮಾಡುಗಳು ಆಶೀರ್ವಾದಗಳು. ಹಾಗೆ ಪಂಚಾಯಿತಿಯ ಅಧಿಕಾರಿಗಳು ಇವತ್ತು ಬಂದಿದ್ದಾರೆ, ಅವ್ರ ಕೈಯಲ್ಲಿ ಆಗಬೇಕು ಅಂತ ನಮ್ಮ ನಮ್ಮ ಅಪೇಕ್ಷೆ ಇತ್ತು. ಇವತ್ತು ನಮ್ಮ ವೆಂಕಟರಮಣ ಪಟಕಾರರು ಮತ್ತು ಅವರ ಸಹಯೋಗಿಗಳನ್ನ ಈ ಸಮಯದಲ್ಲಿ ವಿಶೇಷ ಆಶೀರ್ವಾದ ಮಾಡೋದಕ್ಕೆ ಇಚ್ಛೆ ಪಡ್ತೇವೆ. ಅವ್ರ ಸಹಕಾರವೂ ತುಂಬ ಇದೆ ಈ ಕಾರ್ಯ ಕೈಗೂಡೋದ್ರಲ್ಲಿ, ಅವರು ತುಂಬ ಕೈ ಜೋಡಿಸಿದ್ದಾರೆ. ಅವರಿಗೂ ಶುಭಾಶೀರ್ವಾದಗಳು, ನಿಮಗೆಲ್ಲ ಶುಭಾಶೀರ್ವಾದಗಳು. ಒಟ್ಟಿನಲ್ಲಿ ಅಶುದ್ಧಿಯಿಂದ ಶುದ್ಧಿ ಕಡೆಗೆ ಹೋಗೋಣ ಅಂತ. ಅದು ನಮ್ಮ ಸುತ್ತಮುತ್ತ ಇರುವ ಪರಿಸರ ಇರ್ಬೋದು, ನಮ್ಮ ಮೈ ಇರ್ಬೋದು, ಮನಸ್ಸು ಇರ್ಬೋದು, ಎಲ್ಲವೂ ಅಶುದ್ಧಿಯಿಂದ ಶುದ್ಧಿ ಕಡೆಗೆ. ಈ ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿದ ಹಾಗೆ ಅಶುದ್ಧಿಯಿಂದ ಶುದ್ಧಿ ಕಡೆಗೆ ಒಂದು ಯಾತ್ರೆಗೆ ಇದು ನಾಂದಿಯನ್ನು ಹಾಡಲಿ ಎಂಬುದಾಗಿ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. ಹರೇ ರಾಮ.
Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕೀ.